ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರಪ್ಪನವರ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಸರ್ವಧರ್ಮ ಸಮನ್ವಯ ಮತ್ತು ಪಾರಮಾರ್ಥಿಕ ಸಪ್ತಾಹದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಬೇಕಾದದ್ದಿತ್ತು. ಅವರಿಗೆ ಕೂಡಲ ಸಂಗಮ ಕಾರ್ಯಕ್ರಮ ಇದು ಎರಡು ಕಡೆ ಬರೋಕ್ಕಾಗೋದಿಲ್ಲ, ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಬರ್ತಿದ್ದೇನೆ, ಗುರುಗಳಿಗೆ ಹೇಳಿ ತಿಮ್ಮಾಪುರ ಅಂತ ಹೇಳಿದಾಗ, ನಾನು ಬಂದದ್ದು ಬರ್ತಾ ಇದ್ದೇನೆ ಕೂಡಲ ಸಂಗಮಕ್ಕೆ, ನೀನಾದರೂ ಹೋಗಿ ಅವರಿಗೆ ಹೇಳಿ ಬರಬೇಕು ಅಂತ ಹೇಳಿದ್ರಿಂದ ನಾನು ಇಲ್ಲಿಗೆ ಬಂದಿದ್ದೀನಿ. ಅವರು ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಅಜ್ಜನವರ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಅವರ ಧಾರ್ಮಿಕ ಕಾರ್ಯಕ್ರಮ ಸರ್ವ ಧರ್ಮ ಸಮನ್ವಯ ಮತ್ತು ಪಾರಮಾರ್ಥಿಕ ಸಪ್ತಾಹದ ಈ ಕಾರ್ಯಕ್ರಮದಲ್ಲಿ ಎಷ್ಟೋ ಜನ ಭಕ್ತಾದಿಗಳು ಬಂದಿರ್ತಾರೆ. ಅವರೆಲ್ಲರಿಗೂ ನನ್ನ ಶುಭ ಸಂದೇಶವನ್ನು ಹೇಳಬೇಕು ಹಾಗೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ಈಗ ಅವರು ಕೂಡಲ ಸಂಗಮ ಬರ್ತಾರೆ, ನಾನು ಅಲ್ಲಿಗೆ ಹೋಗಬೇಕು, ಬಟ್ ನನಗೆ ಹೇಳಿ ಬರಲಿಕ್ಕೆ ಹೇಳಿದ್ರಿಂದ ನಾನು ಇಲ್ಲಿ ಬಂದಿದ್ದೇನೆ. ಅಜ್ಜನವರೇ, ನಮಗೆ ಶುಭ ಸಂದೇಶವನ್ನು ಮುಖ್ಯಮಂತ್ರಿಗಳು ಕಳಿಸಿದ್ದಾರೆ, ತಾವು ಅದನ್ನು ಸ್ವೀಕರಿಸಬೇಕು ಹಾಗೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ನಾನು ಭಾಳ ಸಂತೋಷ ಹಾಗೂ ಪಾರಮಾರ್ಥಿಕ ವಿಷಯದಲ್ಲಿ ಎಲ್ಲ ಜಾತಿ ಧರ್ಮದವ್ರನ್ನ ಒಗ್ಗೂಡಿಸಿ ಬಸವ ಜಯಂತಿಯನ್ನು ಬಸವಣ್ಣವ್ರು ಹಾಕೊಂಡಂಥ ಕಾರ್ಯಕ್ರಮಗಳ ಜೊತೆ ಜೊತೆಯಾಗಿ ನಾನು ಬಸವಣ್ಣನ ಹಾದಿಯಲ್ಲಿ ನಡೆದಿದ್ದೇನೆ, ನಡೀತಾ ಇದ್ದೇನೆ ಅಂತಕ್ಕಂಥ ವಿಷಯದನ್ನು ತೋರಿಸಿಕೊಟ್ಟಂಥ ಗುರುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಸವಣ್ಣವರು ಕಾಯಕದ ಬಗ್ಗೆ ಮಹತ್ವ ಕೊಟ್ಟಿದ್ದರು, ಅನ್ನ ದಾಸೋಹದ ಬಗ್ಗೆ ಮಹತ್ವ ಕೊಟ್ಟಿದ್ದರು. ಯಾವುದೇ ವ್ಯಕ್ತಿ ಅನ್ನಕ್ಕಾಗಿ ಇನ್ನೊಂದು ಸ್ವಾಭಿಮಾನವನ್ನು ಬಿಟ್ಟು ಕೈ ಚಾಚಬಾರ್ದು ಅಂತಕ್ಕಂಥ ಸದುದ್ದೇಶ ಬಸವಣ್ಣವ್ರದ್ದಿತ್ತು. ಕಾಯಕ ಮಾಡಬೇಕು ಅಂತೇಳಿ ಕಾಯಕದಿಂದ ನಿಮ್ಮ ಬದುಕು ಹಸನಾಗಿರುತ್ತೆ ಅಂತಕ್ಕಂಥದ್ದಿತ್ತು. ಇಂತಹ ಅದ್ಭುತವಾದ ಕೆಲಸವನ್ನು ಕೆಲವೇ ಕೆಲವು ಜನರನ್ನು ಒಟ್ಟುಗೂಡಿಸಿಕೊಂಡು ಇವತ್ತು ವಿಶ್ವವೇ ಒಪ್ಪುವ ರೀತಿಯಲ್ಲಿ ಅವರ ವಚನ ಸಾಹಿತ್ಯವನ್ನು ನಾವು ನೋಡ್ತಾ ಇದ್ದೀವಿ. ಅಂತಹ ವಚನ ಇವತ್ತು ಬದುಕಿನಲ್ಲಿ ನಮಗೆ ಬೆಳಕು ಚೆಲ್ತಕ್ಕಂಥ ಕಾರ್ಯಕ್ರಮಗಳು, ವಚನಗಳು ಒಂದೊಂದು ಒಂದೊಂದು ನಾವು ನೋಡಿದಾಗ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದುರು ಹಳಿಯಲು ಬೇಡ ಅಂತಕ್ಕಂಥ ವಿಚಾರಗಳು.
ದಯವೇ ಧರ್ಮದ ಮೂಲ ಅಂತಕ್ಕಂಥ ವಿಚಾರ. ಧರ್ಮ ಅಂತೇಳಿ ನಾವು ದಿನಂಪ್ರತಿ ಇವತ್ತು ನೋಡ್ತೀವಿ. ಧರ್ಮದ ಹೆಸರಿನಲ್ಲಿ ನಡೀತಕ್ಕಂಥದ್ದನ್ನೆಲ್ಲವೂ ನಾವು ನೋಡ್ತಾ ಇದ್ದೀವಿ. ನಮ್ಮನ್ನೆಲ್ಲರನ್ನು ಬಹುಸಂಖ್ಯಾತರನ್ನು ಒಟ್ಟುಗೂಡಿಸಿ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಮರ್ಯಾದೆಗೇಡಿ ಹತ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ತಾಯಿ ತಂದೆ ಹುಟ್ಟಿದ ಮಗುವಿನ ಬಗ್ಗೆ ಅವರು ಆ ಹತ್ಯೆ ಮಾಡ್ತಕ್ಕಂಥದ್ದು ಎಷ್ಟು ಕ್ರೂರ ವಿಚಾರಗಳನ್ನು ಕೆಲವರು ತುಂಬುತ್ತಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಿದಾಗ, ಬಸವಣ್ಣ 12ನೇ ಶತಮಾನದಲ್ಲಿ ಬೇರೆ ಬೇರೆ ಜಾತಿಗಳ ಮದುವೆ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಅಂಥ ಮಹಾನ್ ಶಕ್ತಿ 12ನೇ ಶತಮಾನದಿಂದ ಪ್ರಯತ್ನ ಪಟ್ಟಂಥ ಬಸವಣ್ಣವರಿಗೆ ಇವತ್ತು ಸವಾಲಾಗ್ತಕ್ಕಂಥ ಈ ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕಲಿಕ್ಕೆ ಇವತ್ತೇನು ನೀವೆಲ್ಲರೂ ಬಂದಿದ್ರಲ್ಲ, ಎಲ್ಲ ಜಾತಿ ಧರ್ಮದವರು ಅಜ್ಜರೇ ನಿಮ್ಮ ಜಾತ್ರೆಗೆ ಬಂದು ಅಂತೇಳಿ ಬಂದಿದ್ರಲ್ಲ, ಇದು ಬಸವಣ್ಣ ತತ್ವದ ಆಚಾರ ಅಂತ. ಕೆಲವು ಊರುಗಳಲ್ಲಿ ನಾವು ತೇರುಗಳಿಗೆ ಹೋಗ್ತೀವಿ, ಅದು ಲಿಂಗಾಯತರ ತೇರ್ರಿ, ಇದು ರೆಡ್ಡಿ ಸಮಾಜ ತೇರ್ರಿ, ಇದು ಕುರುಬರ ಸಮಾಜ ತೇರಿ ಅಂತಾರೆ. ಇಲ್ಲಿ ಯಾವ ಜಾತಿ ಐತಿ? ಯಾವ ಜಾತಿನೂ ಇಲ್ಲ, ಧರ್ಮನೂ ಇದೆ, ಎಲ್ಲ ಮಾನವ ಜಾತಿಯ ತೇರಿಲ್ಲಿ ಜಗ್ತಾ ಇದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಆಧ್ಯಾತ್ಮ, ಅವರಲ್ಲಿರ್ತಕ್ಕಂಥ ಅಗೋಚರವಾದ ಶಕ್ತಿ ಎಷ್ಟೋ ಬಡವರಿಗೆ, ನೋವುಂಡವ್ರಿಗೆ, ರೋಗಿಗಳಿಗೆ ಅವ್ರು ಬಂದು ನಿಂತಿದ್ದಾರೆ, ಒಂದು ಮಾತು ಹೇಳಿದ್ದಾರೆ ಅಂದರೆ ಆರಾಮಾಗ್ತಕ್ಕಂಥ ಶಕ್ತಿಯುಳ್ಳ ಅಜ್ಜನವರ ಇವತ್ತು ರಥೋತ್ಸವ ನಡೀತಾ ಇದೆ. ಅಜ್ಜನವರೇ, ತಮ್ಮ ಈ ಪಾರಮಾರ್ಥಿಕ ವಿಷಯ, ಆಧ್ಯಾತ್ಮಿಕ ವಿಷಯದ ಜೊತೆಗೆ ಜಾತ್ಯತೀತ ತತ್ವಗಳನ್ನ ಆಧರಿಸ್ಕೊಂಡು, ಧರ್ಮಾತೀತ ತತ್ವಗಳನ್ನ ಆಧರಿಸ್ಕೊಂಡಂಥ ಅದ್ಭುತವಾದ ಜನಾಂಗ ಸುಮ್ಮನೆ ಸೇರೋದಿಲ್ಲ. ಸುಮ್ಮನೆ ನಮ್ಮೂರು ಜಾತ್ರೆಗೆ ಬಂದ್ರೆ ಯಾರು ಬರ್ತಾರ? ಇಲ್ಲಿ ಯಾವ ರಾಜ್ಯ, ಯಾವ ಜಿಲ್ಲಾ, ಎಲ್ಲಿಂದ ಬರ್ಬೇಕು? ಇಲ್ಲಿ ಕರ್ನಾಟಕ ಅಷ್ಟೆಲ್ಲ ಬೇರೆ ರಾಜ್ಯಗಳಿಂದ ಬರ್ತಾರಂದ್ರೆ ಬುದ್ಧಿ ನಿಮ್ಮ ಅಗೋಚರವಾದಂಥ ಶಕ್ತಿ ಬಡವರಿಗೆ, ಹಿಂದುಳಿದವರಿಗೆ, ಅಸಹಾಯಕರಿಗೆ ಎಲ್ಲರಿಗೂ ತಮ್ಮ ಶಕ್ತಿ ಧಾರೆ ಎರೆದಿದ್ದೀರಿ ಹಾಗೆ ಅಂತಕ್ಕಂಥದ್ದು ನಾನು ಇವತ್ತು ಹೇಳಬೇಕಾಗ್ತಾ ಇದೆ. ಅದರ ಜೊತೆಗೆ ನಾವು ಕಂಡ ಹಾಗೆ 287 ದಿವಸ ಸಾವಿರಾರಲ್ಲ ಲಕ್ಷಾನು ಲಕ್ಷಗಟ್ಟಲೆ ಜನಕ್ಕೆ ತಾವು ಅನ್ನದಾಸೋಹ ಏನು ಮಾಡ್ತಿದ್ದೀರಿ, ಇದು ವಿಶ್ವದಲ್ಲೇನೆ ಯಾರಿಗೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅನ್ನದಾಸೋಹದಂಥ ಮಹತ್ ಕಾರ್ಯ ಮತ್ತೊಂದಿಲ್ಲ. ಅಂತಹ ಅದ್ಭುತವಾದ ಶಕ್ತಿ ಹೊಂದಿದವರು ನೀವು. ನಾವು ಯಾವುದೋ ಟಾಟಾ ಬಿರ್ಲಾ ಕಂಪ್ನಿಯವ್ರಿಗೆ ಇದನ್ನು ಮಾಡೋಕ್ಕಾಗೋದಿಲ್ಲ. ಇದು ಯಾವುದೋ ಟಾಟಾ ಬಿರ್ಲಾದವ್ರು 1000 ಕೋಟಿ ಗಳಿಸಿದ್ರು, 100 ಕೋಟಿ ಗಳಿಸಿದ್ರು ಅಂತ ಹೇಳ್ತಾರಲ್ಲ, ಅವ್ರಿಗೆ ಮಾಡೋಕ್ಕಾಗ್ಲಾರ್ದ ಕೆಲಸ ನೀವು ಮಾಡ್ತೀರಾ, ಅದಕ್ಕೆ ನಿಮ್ಮ ಶಕ್ತಿ ದೊಡ್ಡದು ಹಾಗೆ ಅಂತಕ್ಕಂಥದ್ದನ್ನು ಹೇಳಿ, ನಾನು ಇನ್ನೂ ಇಲ್ಲಿರಬೇಕು, ಅವ್ರ ಜೊತೆ ಟೈಮ್ ಕಳಿಬೇಕು, ರಥೋತ್ಸವ ನೋಡಬೇಕು, ನಾನಿನ್ನೂ ಭಾಳ ವೇಳೆ ಅವ್ರ ಜೊತೆ ಇರಬೇಕಂತ ಆಸೆ. ಆದರೆ ಮುಖ್ಯಮಂತ್ರಿಗಳು ಕೂಡಲ ಸಂಗಮಕ್ಕೆ ಬರೋದ್ರಿಂದ ನನಗೆ ಹೋಗೋಕ್ಕಾಗಿಲ್ಲ, ನೀನಾದರೂ ಹೋಗಿ ಬರಬೇಕು, ನೀ ಅಲ್ಲಿ ಟೈಮ್ ಕಳಿಬೇಕಂತ ಹೇಳಿದರು. ಆದರೂ ನಾನೊಬ್ಬ ಜಿಲ್ಲಾ ಮಂತ್ರಿಯಾಗಿ ಅವ್ರು ಬಂದಾಗ ನಾನಿಲ್ಲಿ ಹೆಚ್ಚಿಗಿರ್ಲಾರ್ದೆ ಅವ್ರು ಬರೋಕ್ಕಿಂತ ಮುಂಚೆ ನಾನು ಇರಬೇಕಾದ ಅನಿವಾರ್ಯತೆ ಇರೋದ್ರಿಂದ ಹೋಗ್ತಾ ಇದ್ದೇನೆ ವಿನಾ ಈ ರಥೋತ್ಸವ ಮುಗಿಯುವವರೆಗೆ ನಾನು ಇಲ್ಲಿರಬೇಕಾದತ್ತು ಇರಬೇಕಂತಕ್ಕಂಥ ಮನಸ್ಸು ನಂದಿದೆ. ಅದಕ್ಕೆ ಅಜ್ಜನವರೇ, ತಾವು ಪರ್ಮಿಷನ್ ಕೊಡಬೇಕು, ಬೇಜಾರು ಮಾಡ್ಕೋಬಾರ್ದು, ತಾವು ಅನುಮತಿ ಕೊಡ್ತೀರಿ ಹಾಗೆ ಅಂತಕ್ಕಂಥದ್ದು, ತಾವು ಅನುಮತಿ ಕೊಡ್ತೀರಿ ಹಾಗೆ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ತಮ್ಮ ಅನುಮತಿಯನ್ನು ನಾನು ಪಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೀನಿ. ಒಂದು ಮಾತನ್ನು ಹೇಳಿದರು ಮುಖ್ಯಮಂತ್ರಿಗಳು, ಏನು ಚಕ್ರವರ್ತಿ ದಾನೇಶ್ವರಪ್ಪ ಅವ್ರು ನಿಮ್ಗೆ ಇವತ್ತು ಬರೋಕ್ಕಾಗಿಲ್ಲ ಅಂತೇಳಿ ತಪ್ಪು ತಿಳ್ಕೊಬೇಡ ಅಂತೇಳು, ಇನ್ನೊಂದು ಯಾವ್ದು ಕಾರ್ಯಕ್ರಮ ಮಾಡ್ತಾರೋ ಅವ್ರು ನನಗೆ ಅಡ್ವಾನ್ಸ್ ಹೇಳಿ, ನಾನು ಬಂದೇ ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರ ಭಕ್ತರಲ್ಲಿ ನಾನೂ ಒಬ್ಬ, ನನ್ನ ಜೊತೆ ನಮ್ಮ ಬ್ರದರ್, ನನ್ನ ಸಹೋದರ ಮತ್ತು ಸಿದ್ದು ಕೊನ್ನೂರು ಎಲ್ಲರೂ ಒಂದಿಷ್ಟು ಮಂದಿ, ನಮ್ಮ ಸಂಗಪ್ಪ ಇಮ್ಮನವರು 2 ದಿವಸ ಅಲ್ಲೇ ಠಿಕಾಣಿ ಹೂಡಿದ್ರು. CM ಅವರು ಒಂದು ಸ್ವಲ್ಪ ಅವಕಾಶ ಸಿಕ್ಕರು ಬರ್ತಿದ್ದೆ, ಸ್ವಲ್ಪ ತೊಂದರೆ ಆಗಿದೆ, ಇನ್ನೊಮ್ಮೆ ನಾನು ಬಂದೇ ಬರ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಒಂದು ಸಂದೇಶವನ್ನು ತಮಗೆ ತಲುಪಿಸಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ತಾವೆಲ್ಲರೂ ಅನುಮತಿ ಕೊಡಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ.
ಹಲೋ.